ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮತ್ತು ಮಹಾತ್ಮ ಗಾಂಧೀಜಿ ಸಂವಾದದ ಶತಮಾನೋತ್ಸವದ ಆಚರಣೆಯ ಪೂರ್ವ ತಯಾರಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ತೀಯಾ ಪ್ರಮುಖರ ಸಭೆ ಕುದ್ರೋಳಿ ಶ್ರೀ ಭಗವತಿ ಕ್ಷೇತ್ರದ ಕೂಟಕ್ಕಳ ಆಡಿಟೋರಿಯಂನಲ್ಲಿ ನಡೆಯಿತು. ಉಳ್ಳಾಲ ಶ್ರೀ ಚೀರುಂಬ ಭಗವತಿ ಕ್ಷೇತ್ರ, ಸಸಿಹಿತ್ಲು ಭಗವತಿ ಕ್ಷೇತ್ರ, ಬೊಳ್ನಾಡು ಶ್ರೀ ಭಗವತಿ ಕ್ಷೇತ್ರದ ಸಹಯೋಗದಲ್ಲಿ ಕಾರ್ಯಕ್ರಮ ಆಯೋಜಿಸಿಕೊಳ್ಳಲಾಗಿತ್ತು. ಶ್ರೀಗಳನ್ನು ಹಾಗೂ ಅತಿಥಿ ಗಣ್ಯರನ್ನು ಪೂರ್ಣಕುಂಭದೊಂದಿಗೆ ಬರಮಾಡಿಕೊಳ್ಳಲಾಯಿತು. ಹಿರಿಯ ಶ್ರೀಗಳು ಈ ಸಂದರ್ಭ ಆಶೀರ್ವಚನ ನೀಡಿ ಮಾತನಾಡುತ್ತಾ ಕಾರ್ಯಕ್ರಮದ ಮಹತ್ವದ ಬಗ್ಗೆ ಬೆಳಕು ಚೆಲ್ಲಿದರು.
ഒരു ഗർഭാവസ്ഥയിൽ നിന്നും ജനിച്ച ഒരു കുട്ടിയുടെ രോദനം പോലെയാണ്, കരച്ചിൽ പോലെയാണ് ഇവിടെ വന്നപ്പോൾ എനിക്ക് ഈ വേദിയിൽ തോന്നിയത്. എന്തുകൊണ്ടെന്നാൽ ഒരു ശിശുവിന് വിശക്കുമ്പോൾ പാല് വേണമെന്ന് ആ കുട്ടി അമ്മയോട് കരഞ്ഞുകൊണ്ടാണ് അത് ചോദിക്കുന്നത്. എനിക്ക് വിശക്കുന്നു, എൻ്റെ വിശപ്പകറ്റുവാൻ വേണ്ടി എനിക്ക് പാല് തരണമെന്ന് ഒരു കുട്ടിയെ അമ്മയോട് ആവശ്യപ്പെടുന്നത് പോലെയാണ് ഇവിടുത്തെ തീയ സമുദായത്തിൻ്റെ വക്താക്കൾ ഈ വേദിയിൽ ആവശ്യപ്പെടുന്നത് എന്ന് മോഹൻജിയും ഇവിടെ ഇരിക്കുന്ന എല്ലാവരും ഒന്ന് മനസ്സിലാക്കേണ്ടതായിട്ടുണ്ട്. സമ്മേളനമൊക്കെ മാറ്റിവെക്കണം എന്നാ എനിക്ക് തോന്നുന്നത്. എന്തുകൊണ്ടെന്നാൽ അവകാശങ്ങളെ നേടിയെടുക്കുന്നതിന് വേണ്ടി കാലാകാലങ്ങളിൽ മാറി വരുന്നതായിരിക്കുന്ന ഭരണസാരഥ്യങ്ങളോട് നമ്മളുടെ ആവശ്യങ്ങൾ യഥാവിധി ഉന്നയിക്കേണ്ടത് നമ്മൾ തന്നെയാണ്. അതിന് നാരായണ ഗുരുദേവൻ നമ്മളോട് പറഞ്ഞിരിക്കുന്നത് സംഘടന കൊണ്ട് ശക്തരാകുവിൻ എന്നാണ് പറഞ്ഞിരിക്കുന്നത്.
ഇവിടെ ഇന്നത്തെ ദിവസത്തെ സംബന്ധിച്ചിടത്തോളം ആ വക വിഷയങ്ങളിലേക്ക് പ്രധാനമായി കടക്കാൻ ഞാൻ ഉദ്ദേശിക്കുന്നില്ല. അതിന് ഞാൻ നിങ്ങളുടെ സ്വാഗതമോദിയ ആളോട് ഞാൻ പ്രത്യേകം സൂചിപ്പിച്ചിട്ടുണ്ട്. ഈ മഹാസമ്മേളനം കഴിഞ്ഞതിന് ശേഷം
ಈ ಸಂದರ್ಭ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ರೇಖಿ ಗುರುಗಳಾದ ವಿಜಯಸುವರ್ಣ ಮಾದುಕೋಡಿ ಮತ್ತು ಉದಯವಾಣಿಯ ಫೋಟೋ ಜರ್ನಲಿಸ್ಟ್ ಸತೀಶ್ ಹೀರಾ ಅವರುಗಳನ್ನು ಗೌರವಿಸಲಾಯಿತು.
ದಿವಂಗತ ಸುಂದರ ಬೆಳ್ಚಾಡ ಮತ್ತು ದಿವಂಗತ ಲಕ್ಷ್ಮೀ ದಂಪತಿಯ ಮಗನಾಗಿ ಜನಿಸಿದ ವಿಜಯ ಸುವರ್ಣರು ತಮ್ಮ ಪದವಿ ಪೂರ್ವ ಶಿಕ್ಷಣವನ್ನು ಪೂರೈಸಿ ವಿಶಿಷ್ಟ ವಿದ್ಯೆಯ ಅನ್ವೇಷಣೆಯಲ್ಲಿ ಮುಂದುವರಿದು ಹಲವಾರು ಪ್ರಯೋಗಗಳಿಗೆ ತಮ್ಮನ್ನು ಒಡ್ಡಿಕೊಂಡರು. ಟಿವಿ ನೈನ್ ಉಪಗ್ರಹ ವಾಹಿನಿಯ ಹೀಗೂ ಉಂಟೆ ಖ್ಯಾತಿಯ ಬಾಲಕೃಷ್ಣ ಗುರೂಜಿಯವರಿಂದ ರೇಖಿ ವಿದ್ಯೆಯನ್ನು ಕಲಿತು ತನ್ನನ್ನೇ ಪ್ರಯೋಗಕ್ಕೊಳಪಡಿಸಿ ಸಕಲ ವೈಕಲ್ಯವನ್ನು ಮೆಟ್ಟಿ ನಿಂತ ಅವರು ಅದರಲ್ಲಿ ಹೆಚ್ಚಿನ ಸಿದ್ಧಿಯನ್ನು ಗಳಿಸಿಕೊಂಡರು. ಪುರಾಣ ಪ್ರಸಿದ್ಧ ಪೊಳಲಿ ಕ್ಷೇತ್ರದ ಸಮೀಪದಲ್ಲಿ ಶ್ರೀ ಸಾಯಿ ಹೀಲಿಂಗ್ ಸೆಂಟರ್ ಎಂಬ ಸಂಸ್ಥೆಯ ಮೂಲಕ ಕಳೆದ ಹದಿನೈದು ವರ್ಷಗಳಿಂದ ಐದರಿಂದ ಎಪ್ಪತ್ತರ ವಯೋಮಾನದವರೆಗೆ ಸುಮಾರು ಎಂಬತ್ತು ಸಾವಿರಕ್ಕೂ ಹೆಚ್ಚು ಶಿಷ್ಯರಿಗೆ ರೇಖೆಯ ಪ್ರಯೋಜನ ಲಭಿಸುವಂತೆ ಮಾಡಿದರು. ರಾಜಕೀಯ ರಾಜಕ್ರಿಯಾ ರೇಖೆಯಲ್ಲಿ ವಿಶ್ವದಲ್ಲೇ ಎರಡನೆಯ ಗುರುವಾಗಿರುತ್ತಾರೆ. ಏಂಜಲ್ಸ್ ಮತ್ತು ದೇವಾಸ್ ಥೆರಪಿ, ಉಳುಕು ಮಂತ್ರ, ಹೋಮ ಹವನಾದಿಗಳ ತರಬೇತಿ, ಅಗ್ನಿಹೋತ್ರ, crystal healing, twisty therapy, Sujok therapy, Karana reiki, hypnotherapy ಹೀಗೆ ಸುಮಾರು ಇಪ್ಪತ್ತಾರು ವಿದ್ಯೆಗಳನ್ನು ಕರತಲಾಮಲಕ ಮಾಡಿಕೊಂಡಿರುವ ಗುರೂಜಿಯವರು ತನ್ನ ನಂತರದ ಪೀಳಿಗೆಗೂ ಈ ವಿಶಿಷ್ಟವಾದ ವಿದ್ಯೆ ಲಭಿಸಲಿ ಎಂಬ ಉದ್ದೇಶದಿಂದ ಇವರಿಗೆ ಸುಮಾರು ನೂರ ಹನ್ನೆರಡು ಮಂದಿ ತನ್ನ ಶಿಷ್ಯರನ್ನು ಗುರುವಾಗಿ ಪರಿವರ್ತಿಸಿರುತ್ತಾರೆ.
ಸನ್ಮಾನಿತರೇ, ಉದಯವಾಣಿ ಪತ್ರಿಕೆಯಲ್ಲಿ ಹಿರಿಯ ಛಾಯಾಗ್ರಾಹಕರಾಗಿ ಸತೀಶ್ ಇರಾ ಇವರು ಛಾಯಾಗ್ರಹಣ ಕ್ಷೇತ್ರದಲ್ಲಿ ತನ್ನ ಸಾಧನೆಯ ಮೂಲಕ ಪ್ರಸಿದ್ಧಿ ಪಡೆದವರು. ಉಳ್ಳಾಳ ತಾಲೂಕಿನ ಇರಾ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಜುಲೈ ಇಪ್ಪತ್ತರಂದು ಜನಿಸಿದ ಸತೀಶ್ ಇರಾರವರು ತನ್ನ ಪದವಿ ಶಿಕ್ಷಣದ ಬಳಿಕ ತನ್ನ ನೆಚ್ಚಿನ ಹವ್ಯಾಸವಾಗಿದ್ದ ಛಾಯಾಗ್ರಹಣವನ್ನೇ ಉದ್ಯೋಗದ ಕ್ಷೇತ್ರವನ್ನಾಗಿ ಆಯ್ಕೆ ಮಾಡಿಕೊಂಡರು. ಮಂಗಳೂರಿನಿಂದ ಪ್ರಕಟಗೊಂಡಿದ್ದ ಕನ್ನಡ ಜನಾಂತರಂಗ ಹಾಗೂ ಕರಾವಳಿ ಅಲೆಪತ್ರಿಕೆಯ ಛಾಯಾಗ್ರಾಹಕರಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೇರ್ಪಡೆಗೊಂಡ ಸತೀಶ್ ಅವರು ಮೂರು ವರ್ಷ ಇಲ್ಲಿ ಸೇವೆ ಸಲ್ಲಿ ಸಲ್ಲಿಸಿ ತನ್ನ ಅನುಭವವನ್ನು ವಿಸ್ತರಿಸಿಕೊಂಡು ಬಳಿಕ ಒಂದು ವರ್ಷ ಉಷಾಕಿರಣ ಪತ್ರಿಕೆಯಲ್ಲಿ ಸೇವೆ ಸಲ್ಲಿಸಿದರು. ಎರಡ್ ಸಾವಿರದ ಎಂಟರಲ್ಲಿ ಉದಯವಾಣಿ ಪತ್ರಿಕೆಯ ಛಾಯಾಗ್ರಾಹಕರಾಗಿ ಆಯ್ಕೆಯಾದರು. ಹದಿನೇಳು ವರ್ಷಗಳಿಂದ ಉದಯವಾಣಿ ಪತ್ರಿಕೆಯಲ್ಲಿ ಸೇವೆ ಸಲ್ಲಿಸಿರುವ ಇವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಿರಿಯ ಛಾಯಾಗ್ರಾಹಕ ಹುದ್ದೆಗೆ ಭಕ್ತಿ ಬಡ್ತಿ ಲಭಿಸಿದೆ. ತನ್ನ ಅತ್ಯುತ್ತಮ ಛಾಯಾಚಿತ್ರಗಳ ಮೂಲಕ ಉದಯವಾಣಿ ಓದುಗರ ಮೆಚ್ಚುಗೆ ಗಳಿಸಿರುವ ಇವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇರಳದಲ್ಲಿ ಮಹಾಮಳೆಯಿಂದ ಉಂಟಾದ ಅನಾಹುತಗಳ ಸಂದರ್ಭ ಹತ್ತು ದಿನಗಳ ಕಾಲ ಅಲ್ಲಿ ಮಾಧ್ಯಮ ಪ್ರತಿನಿಧಿಯಾಗಿ ಸೇವೆ ಸಲ್ಲಿಸಿದ್ದಾರೆ.
ವೇದಿಕೆಯಲ್ಲಿದ್ದ ತೀಯಾ ಮುಖಂಡರು ಶುಭಾಶಂಸನೆಗೈದರು.
ಇವತ್ತು ನಮ್ಮ ಮಿತ್ರರಲ್ಲಿ ನಾನು ಕೇಳುವಂಥದ್ದು, ನಮ್ಮ ಇದು ನಾನು ಹೇಳಲೇಬೇಕಾಗ್ತದೆ. ಯಾಕಂತ ಹೇಳಿದರೆ ಎರಡು ದಿನಗಳಲ್ಲಿ ಭಾಳಷ್ಟು ವಾಟ್ಸಪ್ಪಲ್ಲಿ ಕೆಲವೊಂದು ಓಡ್ತಾ ಓಡಾಡ್ತಾ ಉಂಟು ನಾರಾಯಣ ಗುರುಗಳ ಸಮಾಜದ ಬಗ್ಗೆ. ಇವತ್ತು ನಾವು ಮಲಯಾಳಿ ಬಿಲ್ಲವ ತೀಯ ಅಂತ ಇದ್ದೇವೆ. ನಾವು ಇವತ್ತು ಎಲ್ಲ ಇದರಲ್ಲಿ ತೀಯ ಅಂತ ಹಾಕಬೇಕಂತ ನಾವು ಕೊಟ್ಟಿದ್ದೇವೆ, ನಮ್ಮ ಸಂಖ್ಯೆ ಗೊತ್ತಾಗಬೇಕಂತ ಹೇಳಿ. ಅದೇ ರೀತಿ ಮಲಯಾಳಿ ಬೆ ತೀಯರು ಮಲಯಾಳಿ ಬೆಲ್ಲವನ್ನು ಬಿಡಲಿಕ್ಕೆ ಆಗ್ತಾರ? ನನ್ನ ನನ್ನ ಸರ್ಟಿಫಿಕೇಟಲ್ಲಿ ಕೂಡ ಇರೋದು ಮಲಯಾಳಿ ಬಿಲ್ಲವ ಅಂತ, ನನ್ನ ಸರ್ಟಿಫಿಕೇಟಲ್ಲಿ ಇರೋದು ಮಲಯಾಳಿ ಬಿಲ್ಲವ ಅಂತ. ನಾರಾಯಣ ಗುರುಗಳ ಆರಾಧನೆ ಮಾಡಲಿಕ್ಕೆ ಈ ಹಿಂದೆ ಮಲಯಾಳಿ ಬಿಲ್ಲವ ಸಂಘದಲ್ಲಿ ನಾವು ಪ್ರಾರಂಭ ಮಾಡಿದ್ದು ಬೋಳಾರದಲ್ಲಿ ಈ ಹಿಂದೆ, ನಂತರ ಕೆಲವೊಂದು ಸಂಘಗಳಲ್ಲಿ ನಾವು ಮ ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿ ತೀಯ ಮತ್ತು ಈಳವ ಅದೇ ರೀತಿ ಇರುವಂಥದ್ದು, ಯಾರಿಗೆ ಜಿಜ್ಞಾಸೆ ಬೇಡ. ಅದಕ್ಕಾಗಿ ನಿಮ್ಮಲ್ಲಿ ಈ ಒಂದು ವಿಷಯವನ್ನು ಹೇಳ್ತಾ ಇದ್ದೇನೆ. ಬಹುಶಃ ಇವತ್ತು ಎ I C C ಕಾರ್ಯದರ್ಶಿ, ಕೆ ಪಿ ಸಿ ಸಿಯ ಒಂದು ಜವಾಬ್ದಾರಿ ಇರುವಂಥ ನನ್ನ ಮಿತ್ರರು ಆದಂಥ ಶ್ರೀಯುತ ಪಿ ವಿ ಮೋಹನ್ ಅವರು ಬಂದಿದ್ದಾರೆ. ಇವರ ಬಗ್ಗೆ ಹೇಳಬೇಕಾದ್ರೆ ಇವತ್ತು ರಾಹುಲ್ ಗಾಂಧಿ ಅವರ ಆತ್ಮೀಯ ಕೂಟದಲ್ಲಿ ಒಬ್ಬರು ಇವರು ಕೂಡ. ಅದೇ ರೀತಿ ಮುಖ್ಯಮಂತ್ರಿಯ ಸಿದ್ದರಾಮಯ್ಯರು ಮತ್ತು ಡಿ ಕೆ ಶಿವಕುಮಾರ್ ಅವರ ಹತ್ತಿರದ ಬಳಗದಲ್ಲಿ ಇರುವವರು. ಇವರನ್ನು ಯಾಕೆ ಇಲ್ಲಿ ನಾವು ಕರೆದುಕೊಂಡು ಬಂದಿದ್ದೇವೆ ಅಂತ ಹೇಳಿದರೆ, ನಮ್ಮ ಕೆಲವೊಂದು ಬೇಡಿಕೆಗಳು ಇದೆ ಸರ್. ಇವತ್ತು ನಾರಾಯಣ ಗುರುಗಳ ಹೆಸರಿನಲ್ಲಿ ನಾವೆಲ್ಲರೂ ಇವತ್ತು ಒಟ್ಟಿಗೆ ಆಗಿದ್ದೇವೆ. ಈ ಇಂಥ ಒಂದು ಇದೆಲ್ಲ ಪ್ರಮುಖರು, ಇಲ್ಲಿ ಯಾರು ಕೂಡ ಕಾರ್ಯಕರ್ತರಿಲ್ಲ. ಇವರ ಹಿಂದೆ ಇನ್ನೂರು ಮುನ್ನೂರು ಜನರು ಇವರ ಹಿಂದೆ ಇದ್ದಾರೆ ಇಲ್ಲಿ ಕೂತವ್ರದ್ದು. ಇವ ಪ್ರಮುಖರ ಸಭೆ ಇದು. ಪ್ರತಿಯೊಂದು ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಕೆಲಸ ಮಾಡುವವರು, ಕಮಿಟಿಯಲ್ಲಿ ಇರುವವರು, ಬ್ಯಾಂಕಿನ ನಿರ್ದೇಶಕರು, ಪಂಚಾಯತ್ ಸದಸ್ಯರು ಎಲ್ಲ ಇದ್ದಾರೆ ಇಲ್ಲಿ. ಅವರನ್ನು ಅವರನ್ನು ಸೇರಿಸಿಕೊಂಡು ನಾವು ಇಲ್ಲಿ ಇವತ್ತು ಮೀಟಿಂಗ್ ಮಾಡೋದು. ಯಾಕೆಂತ ಹೇಳಿದರೆ, ನಾರಾಯಣ ಗುರು ವಿಷಯದಲ್ಲಿ ನಾವು ಜನ್ಮದಿನ ಆಚರಣೆ ಮಾಡ್ತೇವೆ, ಮತ್ತು ಅವರ ಆಚರಣೆ ದಿವಸ ಸ್ಕಾಲರ್ಶಿಪ್ ಕೊಡ್ತೇವೆ, ಸಿಹಿ ಹಂಚುತ್ತೇವೆ, ಎಲ್ಲವೂ ಮಾಡ್ತೇವೆ. ಬೇರೆ ಎಲ್ಲ ವಿಷಯದಲ್ಲಿ ನಾರಾಯಣ ಗುರು ವಿಷಯದಲ್ಲಿ ನಾವು ಝೀರೋ, ನಾವು ಝೀರೋ. ಬೇರೆ ಯಾವುದೇ ನಾವು ಟಚ್ಚನ್ನು ಇಟ್ಕೊಂಡಿಲ್ಲ ಎಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಆದರೆ ನಮ್ಮ ಒಂದು ಗುರುಸ್ವಾಮಿಯ ಹೆಸರಲ್ಲಿ ಇವತ್ತು ನಾರಾಯಣ ಗುರು, ಬ್ರಹ್ಮಶ್ರೀ ನಾರಾಯಣ ಗುರುಗಳ ಅಭಿವೃದ್ಧಿ ಮಂಡಳಿ, ನಿಗಮ ಮಂಡಳಿ ಆಗಿದೆ. ಬಹಳಷ್ಟು ಸಂತೋಷದ ವಿಷಯ.
ಒಬ್ಬ ಚೇಗವರನ್ನು ನೋಡಿದ್ದಾನೆ. ಚೇಗವರ್ ಚೇಗವರ್ ಅಂದರೆ ವಾರಿಯರ್. ಆ ಆರ್ಮೋಳ್ ಚೇಗವರ್, ಚಂದು ಚೇಗವರ್ ಅವರೆಲ್ಲ ವಾರಿಯರ್ಸ್ಗಳು. ತೀಯಾಸ್ ಅಂದರೆ ದೊಡ್ಡ ವಾರಿಯರ್ ಅವರು. ಅವರು ಕಳರಿ ಪೈಟ್ ಅಂದರೆ ಅವರಿಗೆ ಕರಗತ ಆಗಿರುತ್ತೆ, ತುಂಬ ಗರಡಿಗಳಿದೆ ಅವರಿಗೆ. ನಾವು ನಿಮ್ಮಲ್ಲಿಗ ಮಾತಾಡೋಕೆ ಒಬ್ಬ ತೀಯನಾಗೆ ಮಾತಾಡ್ತಾ ಇದ್ದೀನಿ ನಿಮ್ಮ ಹತ್ರ. ನನಗೆಂದರೆ ಜಾತಿ ಇಲ್ಲ. ನಾನು ಗಾಣಿಗ ಸಮಾಜ ಹೋದರೆ ಗಾಣಿಗನಾಗಿ ಮಾತಾಡೋದು, ಕುಲಾಲ್ ಸಮಾಜ ಹೋದರೆ ಕುಲಾಲನಾಗಿ ಮಾತಾಡೋದು, ಭಂಡಾರಿ ಸಮಾಜ ಹೋದರೆ ಭಂಡಾರಿಯಾಗಿ ಮಾತಾಡೋದು, ಬಿಲ್ಲವರ ಸಮಾಜ ಹೋದರೆ ಬಿಲ್ಲವರಾಗಿ ಮಾತಾಡೋದು. ನಾನು ಸ್ವಾಮೀಜಿಯ ನಾರಾಯಣ ಗುರು ಅವರ ಧರ್ಮವನ್ನು ಒಪ್ಪಿದವ. ಅವರು ಕೇಳಿದ್ದಾರೆ, ನೀನು ಜಾತಿ ಹೇಳಬಾರದು, ಜಾತಿ ಕೇಳಬಾರದು, ಜಾತಿಯ ಚಿಂತೆ ನೀನು ಬಿಡು, ಮನುಷ್ಯ ಜಾತಿಯೇ ಬೇಕಂತ ಹೇಳಿದ್ರು. ನಾನು ಆ ಪಂಥಕ್ಕೆ ಸೇರಿದವ, ಅದರಿಂದ ನನಗೆ ಜಾತಿ ಇಲ್ಲ, ಎಲ್ಲ ಕಡೆ ಹೋಗ್ಬೋದು. ನನಗೆ ನಾನು ದಲಿತರ ಒಟ್ಟಿಗೆ ಕೆಲಸ ಮಾಡೋದು, ನಾನು ದಲಿತನಾಗೇ ಕೆಲಸ ಮಾಡಿದ್ದು. ಅವ್ರ ಮನೆಗೆ ಹೋದೆ, ಅವ್ರಿಗೆ ಊಟ ಮಾಡಿದೆ, ನಾನು ದಲಿತನೇ. ಬಂಟರ ಸಮಾಜ ಹೋದ ಬಂಟರನಾಗೆ ಇರ್ತೇನೆ ನಾನು. ಅದರಿಂದ ನನಗೆ ಭಾಳ ಖುಷಿ. ಅದರಿಂದ ಇವತ್ತು ಒಬ್ಬ ಒಬ್ಬ ಚೇಗವರನ್ನು ನೋಡಿದೆ, ದಿನೇಶ್ ಕುಂಪಳ ಇಷ್ಟು ಮಾ ಇಷ್ಟು ಮಾತಾಡಿ ನನಗೆ ಬಹಳ ರೋಮಾಂಚನ ಆಯಿತು. ಯಾಕಂದರೆ ಕೇರಳದ ತೀಯರು ಮತ್ತು ಕರ್ನಾಟಕದ ತೀಯರಿಗೆ ಭಾಳ ವ್ಯತ್ಯಾಸ ಇದೆ. ಕೇರಳ ತೀಯರಲ್ಲಿ ಅದು ಹೋರಾಟ ಗುಣ ಇದೆ. ನಾವು ನೀವು ತಪ್ಪು ತಿಳ್ಕೊಳ್ಬಿಡಿ. ಯಾಕಂದರೆ ನನಗೆ ಸದಾಶಿವ ಉಳ್ಳಾಳು ಬಹಳ ಹತ್ತಿರದವರು, ಚಂದ್ರಹಾಸ ಉಳ್ಳಾಳು ಅತಿ ಗೊತ್ತಿದ್ದವರು, ದಿನಕರ್ ಉಳ್ಳಾಳು ಗೊತ್ತು, ಎಲ್ಲರೂ ಸೌಮ್ಯ ಸ್ವಭಾವದವರು. ಎಲ್ಲಿದ್ದಾರೆ? ಎಲ್ಲ ಸೌಮ್ಯ ಸ್ವಭಾವದವರು. ಇಲ್ಲಿಯ ತೀಯರ್ಸ್ ಭಾಳ ಸೌಮ್ಯ. ಈರ ಇಲ್ಲಿದ್ದಾರೆ, ಇವಾಗ ನೀವು ಕೂಡ ಬಹಳ ಸೌಮ್ಯ. ಇವ್ ಅಂದರೆ ನೀವೆಲ್ಲ ಸೌಮ್ಯ. ನಮ್ಮ ಕಾಂಟ್ರಾಕ್ಟರ್ ಇದ್ದಾರೆ ಪ್ರಭಾಕರ್, ಇವರು ಕೂಡ ಸೌಮ್ಯ ಸ್ವಭಾವದ. ಅಂದರೆ ಆ ಸೌಮ್ಯ ಸ್ವಭಾವ ಓಕೆ, ಆದರೆ ಆ ಕೇಳುವನ್ನು ಕೇಳಬೇಕು.
ಇವತ್ತು ದಿನೇಶ್ ಕುಂಪಾಳ್ ಒಂದು ಮನಸ್ಸು ಮಾಡಿದ್ದಾರೆ, ಕೇಳಲೇಬೇಕಂತ ಕೇಳಿದ್ದಾರೆ. ಅವ್ರು ಕೇಳಿದೆಲ್ಲ ಸತ್ಯವೇ.
ದಿನೇಶ್ ಕುಂಪಲೇರು ಒಂಜಾತ ಪ್ರಶ್ನೆ ಎಂಕಲ ಪಾಡಿಯೇರು, ಎಂಕ್ ಬೇಜಾರಾಂಡ ಅಂದಲ ಕೆಂಡೇರು. ಕರೀನ ನಾಲು ವರ್ಷದಿಂಚಿ ಎನ್ನ ಬೇಲೆದಾದ ಅಂದಕ್ಕೆ ಎನ್ನಾಗ ಕೇವಲ ಬಿಲ್ಲವೇರು ಬಕ್ಕ ತೀಯ ಸಮಾಜ ಮಾತ್ರ ಅತ್ತೆ. ಅಭಿವೃದ್ಧಿ ನಿಗಮದಲ್ಲಿ ನಿಕುಲು ಬರೇನ ತುಯ್ಯಾನೆ ಒಂಚೂರು ಬಹುಶಃ ತಪ್ಪು ಕಲ್ಪನೆ ಉಂಡಾಯ್ತೆ. ಕರ್ನಾಟಕ ರಾಜ್ಯೋಡು ನಮ್ಮ ಸಮಾಜ ಇರುವತ್ತ ಆಜಿ ಪುದರಡುಲ್ಲ. ನಮ್ಮ ಈಡಿಗ ಸಮಾಜ ಉಂಡು, ಬಿಲ್ಲವ ಸಮಾಜ ಉಂಡು, ನಾಮದಾರಿ ಸಮಾಜ ಉಂಡು. ಉತ್ತರ ಕರ್ನಾಟಕ ಪೋಣಂದಾಂಡ ಕೇರಳದ ಬೈದಿನ ತೀಯಾ ಸಮಾಜ ಇರುವತ್ತಾಜಿ ಪಂಗಡುಡು ಬಿಲ್ಲವ ಬಕ್ಕ ಪೂಜಾರಿಂದಲುಂಡು, ನಾಮದಾರಿ ನಾಯ್ಕಂದುಂಡು. ಐದ ಒಟ್ಟುಗು ತೀಯಾ ಸಮಾಜ, ಈಳವ ಸಮಾಜ, ಬೆಲ್ಚಡ ಸಮಾಜ, ಮಲಯಾಳಿ ಬಿಲ್ಲವ ಒಂದು ನಾಲ್ಕು ಪುದರಡುಂಡು ಇರುವತ್ತಾಜಿ ಪುದರಡು. ಅಂಚನೆ ಈಳವ ದೊಟ್ಟುಗು ಈಳಿಗೇರ, ಏಳವ, ಏಳಿಗೇರ, ದೇಶ ಭಂಡಾರಿ, ದೀವರು, ದೀವರ ಮಕ್ಕಳು, ದೇವರ ಮಕ್ಕಳು, ಹಳೆಪೈಕ ಇಂಚ ಒಟ್ಟು ಇರುವತ್ತಾಜಿ ಪುದರಡು ನಮ್ಮ ಸಮಾಜನೇ ಈ ರಾಜ್ಯದ ಉಲೈಡು ಉಂಡು. ಕೈತಲ್ ಕೈತಲ್ ಅಂದಾಜು ಜನಸಂಖ್ಯೆ ಕೆಲವರು ಐವ ಲಕ್ಷಲ ಬನ್ಬೇರೆ, ಎನ್ಪ ಲಕ್ಷಲ ಬನ್ಬೇರೆ. ಅಂಡ ಎನ್ನ ಅನುಭವಡು ರಾಜ್ಯದ ಸಾಧಾರಣ ಹೆಚ್ಚಿನ ಜಿಲ್ಲೆಯಾನ ಪ್ರವಾಸ ಮಲ್ತು ಬೈದಿನ ಯಾನ ಕೈತಲ್ ಕೈತಲ್ ಒಂಜಿ ಮುಪ್ಪ ಲಕ್ಷದಾತ ಈ ನಮ್ಮ ಇರುವತ್ತಾಜಿ ಪಂಗಡ ಒಟ್ಟು ಸೇರಿದು ಮುಪ್ಪ ಲಕ್ಷದಾತ ಉಂಡು. ಈ ಅಭಿವೃದ್ಧಿ ನಿಗಮ ಆತಂಡೆ ಈ ಇರುವತ್ತಾಜಿ ಪಂಗಡದ ಮುಪ್ಪ ಲಕ್ಷ ಜನಗಳಿಗೆ ಸೇರ್ದು ಈ ಅಭಿವೃದ್ಧಿ ನಿಗಮದ ರಚನೆ ಆತೀನಿ. ಕೇವಲ ಬಿಲ್ಲವ ಸಮಾಜಗತ್ತೆ. ಬಿಲ್ಲವ ಸಮಾಜದ ವ್ಯಕ್ತಿ ಇನಿಯ ಅಭಿವೃದ್ಧಿ ನಿಗಮ ಮಂಡಳಿದ ಅಧ್ಯಕ್ಷರಾದುಲ್ಲೇರು. ನೆನಪುಪ್ಪೊಡ್ನಂಕ ಬ್ರಹ್ಮಶ್ರೀ ಶ್ರೀ ನಾರಾಯಣ ಗುರು ಈಡಿಗ ಅಭಿವೃದ್ಧಿ ನಿಗಮ ಆವೋಡು ಪನ್ಪಿನಂಚಿನ ಭಾರಿ ಮಲ್ಲ ಪ್ರಯತ್ನ ಈಡಿಗ ಸಮಾಜದ ಇತ್ತಂಡೆ. ಇರೆಂಚ ಬಂಡೆರ ಬಿಲ್ಲವೆರಿಗೆ ಪೋಂದುಂಡು ತೀಯರಿಗೆ ತಿಕೊಂದಿಜ್ಜಿ ಬಂಡದು ರಾಜ್ಯೋಡು ಬತ್ತಿನ ಭಾರಿ ಮಲ್ಲ ಹೂವು ಉಂಡು. ಸರ್ಕಾರದ ತಿಕ್ಕುವ ಸವಲತ್ತುಲು ಬಹುತೇಕ ಸವಲತ್ತುಲು ಪೋಪಿನ ಈಡಿಗ ಸಂಘದವು ಗೊತ್ತುಂಡು, ಮೇರೆ ಗೊತ್ತುಂಡು. ಆ ರೈಟ್ ಈಡಿಗ ಸಂಘದ ಉಲಾಯ್ಡ ಇತ್ತದ ಬೈದಿನ ರಕ್ಷಿತೇರ್ನ ಇಂಚೊಗು ಕೋಶ ಅಂದಾದ ಪತ್ತು ಕೋಟಿ ಬತ್ತುಂಡು ಅವಲ ಅವಲೇ ಪೋಂಡು ಬೇತ ಉಡೆಗಲ ಬೈಜ್ಜವು ಬಿಲ್ಲವೆರೆಗ್ಲ ತಿಕ್ಕದಜ್ಜಿ. ನಿಜವಾದ ಮುಪ್ಪ ಲಕ್ಷ ಜನಸಂಖ್ಯೆ ಮಲ್ಲ ಜನಸಂಖ್ಯೆ ಇರ್ನೊಪ್ಪುನಕ್ಕೆ ಎನ್ನಾಗ ಅವು ಬಿಲ್ಲವ ಸಮಾಜ ಈಡಿಗರ್ನಲ್ಲ ಹತ್ತು ದೇಪನ್ನಾಗ ಇರುವತ್ತಾಜಿ ಪಂಗಡುಡು ಇನಿ ನಂಗೆ ತುವರ ತಿಕ್ಕು ಲೆಕ್ಕದ ಕೆಲವು ಮಾತ್ರ ಕೆಲವು ಬಾರಿ ಎಲ್ಲೆಲ್ಲ ಸಂಖ್ಯೆ ಉಪ್ಪನಂಚಿನ ಅವು ಈಡಿಗ ಪನ್ಪಿನ ಪುದರ್ಡೇನೆ ಸೇರ್ದು ಪೋತುಂಡು. ಅಂಡ ಆತಿತ್ತುಂಡಲ ಜನಸಂಖ್ಯಾತ್ಮಕವಾದ ಜಾಸ್ತಿ ಜನಸಂಖ್ಯೆ ನೊಪ್ಪುನ್ ಕೆನ್ನಗ ಅವು ಬಿಲ್ಲವ ಸಮಾಜದ. ಅಂಡ.
ಇವತ್ತೊಂದು ಅವಕಾಶ ಬಂದಿದೆ. ಬ್ರಹ್ಮಶ್ರೀ ನಾರಾಯಣ ಗುರುವರ್ಯರ ಆ ನೂರನೇ ವರ್ಷದ ಈ ಕಾರ್ಯಕ್ರಮವನ್ನು ಆಚರಿಸುವಂಥ ವ್ಯವಸ್ಥೆ ಈ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಆಗಬೇಕು ಎಂಬ ಆ ದೃಷ್ಟಿಕೋನವನ್ನು ಇಟ್ಕೊಂಡು ನಾವು ಇವತ್ತೆಲ್ಲ ಸೇರಿದ್ದೇವೆ. ಭಾಳ ಸಂತೋಷ ಆಗ್ತದೆ. ಇದೇ ರೀತಿಯ ಸಂಘಟನೆ ನಮ್ಮ ಸಮಾಜದಲ್ಲಿ ನಡಿಬೇಕು. ಸಮಾಜದ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಒಟ್ಟಾಗಬೇಕು. ಯಾವುದೇ ಒಂದು ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಅದನ್ನು ಸಮಾಜಕ್ಕೆ ಬರುವಾಗ ಅದನ್ನೆಲ್ಲ ಹೊರಗಿಟ್ಕೊಂಡು ನಾವೆಲ್ಲ ಒಟ್ಟಿಗೆ ಸೇರಿದರೆ ನಮ್ಮ ಸಂಘಟನೆ ಬಲಿಷ್ಠ ಆಗ್ತದೆ. ಸರ್ಕಾರ ಯಾವುದೇ ಸರ್ಕಾರ ಇರಲಿ, ಆ ಸರ್ಕಾರಕ್ಕೆ ಕೂಡ ನಮ್ಮ ಕೂಗು ಕೇಳ್ತದೆ ಅಂತ ನಾವು ಇದು ಇದರಿಂದ ಕಲಿಬೇಕಾಗಿದೆ. ಈ ಹಿಂದೆ ಆಚಾರ ಪಟ್ಟವರಿಗೆ ಗೌರವಧನ ಕೊಡಬೇಕು, ಮನ್ ಮಾಸಸ್ಸನ್ನು ಕೊಡಬೇಕು ಅಂತ ಸುಮಾರು ಐದು ವರ್ಷಗಳ ಹಿಂದೆ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೇವೆ. ಸರ್ಕಾರ ಈ ಬಗ್ಗೆ ಕೆಲವೊಂದು ಧೋರಣೆಯನ್ನು ಹೇಳಿದಾಗ ಬೇರೆ ಸಮಾಜದವರಿರ್ತಕ್ಕಂಥ ಪಾತ್ರಧಾರಿ ಕೂಡ ಕೊಡುವಂಥ ವ್ಯವಸ್ಥೆ ಬಂದಾಗ ಅದರಲ್ಲಿ ನಾವು ಹಿಂದೆ ಬಿದ್ದಿದ್ದೇವೆ. ಇವತ್ತು ನಾವು ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಹೋರಾಟ ಮಾಡಿದರೆ ಖಂಡಿತ ಇದು ಲಭಿಸ್ತದೆ ಅಂತ ಹೇಳಲಿಕ್ಕೆ ಇಚ್ಛೆಪಟ್ಟುಕೊಂಡು, ನಮ್ಮ ಹೋರಾಟ ನಮ್ಮ ಯಾವುದೇ ಸರ್ಕಾರಕ್ಕೆ ಕೇಳುವಂಥ ವ್ಯವಸ್ಥೆ ಆಗಬೇಕು. ಆಗ ಮಾತ್ರ ನಾವು ಜಯಬೇರಿ ಆಗಲಿಕ್ಕೆ ಆಗ್ತದೆ. ಈ ಉತ್ತರ ಸಮಾಜದವರೊಂದಿಗೆ ಅವರನ್ನು ಗೌರವಿಸಿಕೊಂಡು ನಮ್ಮ ಸಮಾಜದ ಸಂಘಟನೆಯನ್ನು ನಾವೆಲ್ಲ ಒಟ್ಟಿಗೆ ಸೇರಿ ಮಾಡೋಣ ಅಂತ ಹೇಳಿಕೊಂಡು, ಈಗಾಗಲೇ ನಮ್ಮ ಭಾರತೀಯ ತೀಯ ಸಮಾಜದ ವತಿಯಿಂದ ಅಲ್ಲಲ್ಲಿ ನಾವು ಸಭೆಗಳನ್ನು ಮಾಡ್ತೇವೆ. ಬ್ಯಾಂಗ್ಳೂರು ತೀಯ ಸಮಾಜ ಇರಲಿ, ಕಾಸರಗೋಡು ತೀಯ ಸಮಾಜ ಇರಲಿ, ಎಲ್ಲ ಕಡೆ ಹೋದಾಗ ಬ್ಯಾಂಗ್ಳೂರು ತೀಯ ಸಮಾಜದವರು ಉತ್ತಮ ರೀತಿಯಲ್ಲಿ ಸಂಘಟನೆ ಮಾಡಿ ಇವತ್ತು ರಾಜ್ಯದ ಬೆಂಗಳೂರಿನಲ್ಲಿ ಭಾಳ ದೊಡ್ಡ ಸಮಾವೇಶಗಳನ್ನು ಮಾಡಿಸುವಂಥ ವ್ಯವಸ್ಥೆ ಪ್ರತಿ ವರ್ಷ ಮಾಡ್ತಾಯಿದೆ. ಅದೇ ರೀತಿ ನಾವು Mangalore ಲ್ಲಿ ನಾಲ್ಕು ಕ್ಷೇತ್ರದವರು ಕೂಡ ಒಟ್ಟಿಗೆ ಸೇರಿಕೊಂಡು ಇಂಥದೇ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯುವಂತೆ ಆಗಲಿ.
ಒಂಜಿ ನಿಜವಾದಲ ಒಂಜಿ ಹಿಂದುಳಿದ ವರ್ಗದ ಕಾರ್ಯಕ್ರಮ ನಮ್ಮ ಸಮಾಜದ ಒಂಜಿ ಪೂರೆಲ್ಲ ಒಟ್ಟು ಮಲ್ಪುನ ಒಂಜಿ ಒಂಜಿ ಅವಕಾಶ ಇನಿ ನಂಗೆ ಈ ಕ್ಷೇತ್ರಡ್ ಒದಗಾದ ಕೊರ್ತೇರು. ಐಕ್ ನಿಜವಾದಲ ಈ ನಾರಾಯಣ ಗುರುನ ಈ ಕಾರ್ಯಕ್ರಮನೇ ಐಕ್ ಒಂಜಿ ದಿಕ್ಸೂಚಿ ಪಂಡದು ಯಾನ್ ಪನೊಂದು ಇನಿ ಎಂಕಲ್ ಎಂಕಲ್ನ ಸಮಾಜದ ಒಂಜಿ ಅಸ್ತಿತ್ವನ ಒರಿಪಬಾರದು ಒಂಜಿ ಸಭೆಲೈದ ಅವು ಎಂಕಲ್ ಬಿಲ್ಲವ ಸಮಾಜಗ್ ಸಡ್ಡೋಡೆನಂಚಿನ ಒಂಜಿ ಕಾರ್ಯಕ್ರಮ ಅತ್ತು. ಎಂಕಲ್ ಅಕ್ಕಲು ಪಲಾಯನ ಅಕ್ಲಾಂಡ ಎಂಕಲ್ ಮೆಗ್ಗೆನಕ್ಕಲು ಮೆಗ್ಗೆನಕ್ಲೆಗ್ಲ ಎಂಕ್ಲೆಗ್ ಒಂಜಿ ಅವಕಾಶ ಅಸ್ತಿತ್ವ ಬೋರ್ಡು ಬಂಡದು ಐಕ್ಲ ಪಲಾಯನಕ್ಕಲ್ನ ಸಪೋರ್ಟ್ ಬೋರ್ಡು ಬಂಡದು ಇನಿ ಈ ವೇದಿಕೆಡು ಯಾನ್ ಪೂರೆಡಲ್ಲ ಬಿಲ್ಲವ ಸಮಾಜದ ನಾಯಕರ ಎಂಕಲ್ನ ಪರವಾದ ನಿಕ್ಕಲ್ಲ ಒಂಜಿ ಅಲ್ಲಂಜಿ ಧ್ವನಿ ದೆಪ್ಪೋಡು ಬಂಡದು ನಿಕ್ಕಲ್ದ ತೀಯ ಸಮಾಜದ ಪರವಾದ ಯಾನ್ ವಿನಮ್ರ ವಿನಂತಿ ಮಲ್ತೊಂದುಲ್ಲೆ.
ಬಿಲ್ಲವ ಸಮಾಜ എന്ന് മറ്റുള്ളവർ പറഞ്ഞ്, ഞാൻ പറയുന്ന ഞങ്ങളെ ജ്യേഷ്ഠന്മാർ മൂന്നാൾ ഇവിടെ ഉണ്ട്, ഇവർ ഞങ്ങൾക്ക് വേണ്ടി എല്ലാം സപ്പോർട്ട് ചെയ്യുക എന്ന് ഇവർ പറഞ്ഞു. അതുകൊണ്ട് അവർക്കും ഒരു വന്ദന പറയുന്നു. പിന്നെ വേറെ പറയാനുള്ളത്, തീയ സമാജത്തിനെ ഒന്നിച്ച് കൊണ്ടുപോകാൻ സദാശിവുള്ളാൾ പിന്നെ ദിനേശ് കുമ്പള കുറേ വർഷത്തിനിപ്പുറം ട്രൈ ആയിക്കൊണ്ടുണ്ട്. ഇനി കൂടെ കൂടിയ എല്ലാ നിങ്ങളും ലീഡേഴ്സിനവരെ, അതേപോലെ നാല് ഭഗവതി താനത്തെ അധ്യക്ഷൻ്റെവരും അതേപോലെ മഹിളാ ഘടകത്തിനവരും എല്ലാവരും ഉണ്ട്. അപ്പം എല്ലാവരും ദിനേശ് കുമ്പള പിന്നെ സദാശിവ ഉള്ളാളിൻ്റെ പുറകെ ഞങ്ങൾ എല്ലാവരും ഉണ്ട് എന്ന് പറയുന്നവർ ഒരു മുദ്രാവാക്യം പറഞ്ഞിട്ട് ഞങ്ങൾ എല്ലാവരും ദിനേശ് കുമ്പള പിന്നെ സദാശിവ ഉള്ളാൾ ഈ കാര്യത്തിന് ഏറ്റെടുത്തിട്ടുണ്ട്. അവരെ ഒന്നിച്ച് തീയാ സമാജം എല്ലാവരും ഉണ്ട്. അതിൻ്റെ ഒന്നിച്ച് ഞങ്ങളെ ചേട്ടന്മാർ മൂന്നാളും ഉണ്ട്. അതുകൊണ്ട് നിങ്ങൾ എല്ലാവരും കൂടി ഈ ഒരു കാര്യത്തിന് ഒന്നിക്കണോ എന്ന് പറഞ്ഞിട്ട്.
ಎಪ್ಪತ್ತೈದು ವರ್ಷ ಬೇಕಾಯಿತು ಈ ಸಮುದಾಯದ ಒಬ್ಬ ನಾಯಕನಿಗೆ ಒಂದು ಒಳ್ಳೆಯ ಹುದ್ದೆ ಸಿಗಲಿಕ್ಕೆ. ಇದು ಒಂದು ಒಳ್ಳೆಯ ಶುಭ ಸಂದೇಶ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಇನ್ನು ಮುಂದೆ ನಮಗೀಗ ಒಂದು ಪರಿಚಯ ಆಯಿತು. ಮುಂದೆ ಅಣ್ಣ ತಮ್ಮಂದಿರು ಅಂತ ಹೇಳ್ತಾ ಇದ್ರು, ಈಗ ಒಡ ಹುಟ್ಟಿದವರ ಥರ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. Mangalore ನಗರದ ಇಂಥ ಹೃದಯ ಭಾಗದಲ್ಲಿ ಇಂಥ ಅದ್ಭುತ ವ್ಯವಸ್ಥೆ ನಮ್ಮ ಸಮಾಜದವ್ರದ್ದು ಇದೆ ಅಂತ ಹೇಳಲಿಕ್ಕೆ ಭಾಳಷ್ಟು ಹೆಮ್ಮೆ ಆಗ್ತಿದೆ ಅಂತ ಹೇಳಲಿಕ್ಕೂ ಕೂಡ ಇಷ್ಟಪಡ್ತಾ ಇದ್ದೀನಿ. ನಾವು ಮಾತೃಪ್ರಧಾನ ಸಮಾಜ, ನಾವು ದೇವಿ ಬೈದ್ಯತೆಯನ್ನು ನಂಬುವವರು, ತಾಯಿ ಭಗವತಿಯನ್ನು ನಂಬುವವರು. ನಮ್ಮ ಕುಟುಂಬಗಳಲ್ಲಿ ತಾಯಿಗೆ ಪ್ರಧಾನವಾದ ಗೌರವ, ತಾಯಿಗೆ ಪ್ರಧಾನವಾದಂಥ ಎಲ್ಲ ಸನ್ಮಾನಗಳು ಸಿಗುತ್ತೆ. ಆದ್ದರಿಂದ ನಮ್ಮ ಮೂಲ ಮಾತೃ ಪ್ರಧಾನ ಕುಟುಂಬಗಳು ಇವತ್ತು ಭಾಳ ದಿಟ್ಟವಾದ, ಭಾಳ ಸಮಯೋಚಿತವಾದ ನಿರ್ಧಾರವನ್ನು ನೀವು ಈ ಜಾತಿ ಸಮೀಕ್ಷೆ ಆಗುವಾಗ ತಗೊಂಡಿದ್ದೀರಾ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಒಬ್ಬ ವಕೀಲನಾಗಿ ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸದಾಶಿವ ಉಳ್ಳಾಲ್ರವರು ಮಾಡಿದಾಗ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು. ಆಗ ನಾನು ಅದನ್ನು ಗಮನಿಸ್ತಾ ಇದ್ದೆ. ಒಂದಷ್ಟು ಬೆ ವರ್ತುಲ ವಲಯದಲ್ಲಿ ಅದರ ಬಗ್ಗೆ ಅಪಸ್ವರಗಳಿತ್ತು. ನಾವೆಲ್ಲ ಒಂದಾಗೋಣ ಅಂತ ಹೇಳಿದಾಗ ಇವ್ರು ಯಾಕೋ ತಿಯಾ ಅಂತ ಬರ್ಸಿ ಅಂತ ಹೇಳ್ತಿದ್ದಾರೆ. ಒಬ್ಬ ವಕೀಲನಾಗಿ ಈ ಹಿಂದುಳಿದ ವರ್ಗದ ವಿಚಾರವನ್ನು ತಿಳ್ಕೊಂಡವನಾಗಿ ಹೇಳ್ತಾ ಇದ್ದೇನೆ, ಅದ್ಭುತವಾದ ನಿರ್ಧಾರ ನೀವು ತಗೊಂಡಿದ್ದೀರಾ, ಇದರಲ್ಲಿ ಯಾವುದೇ ಹಿಂತಿರುಗಿ ನೋಡುವಂಥ ಅವಕಾಶ ಅವಶ್ಯಕತೆ ಇಲ್ಲ.
ನಮಗೆ ಭಾಳ ಸಂತೋಷ ವಿಷಯ ಅಂತ ಹೇಳಿದರೆ, ನಾವು ನಾಲ್ಕು ಕ್ಷೇತ್ರ ಸೇರಿ ಒಂದು ತಿ ನಮ್ಮ ತಿಯಾ ಸಮಾಜದ ಒಂದು ಚಿಕ್ಕ ಪ್ರಮುಖರ ಸಭೆಯನ್ನು ನಿರ್ಮಾಣ ಮಾಡಿದ್ದೇವೆ. ಆದರೆ ಇದು ಬರೀ ಒಂದು ಸಾಂಕೇತಿಕ. ನಾಡ್ದು ನಾಡ್ದು ನಮ್ಮ ಬರುವ ಡಿಸೆಂಬರ್ ಮೂರಕ್ಕೆ ನಾವು ಎಷ್ಟು ಜನ ಸೇರ್ತೇವೆ, ಈಗಾಗಲೇ ಎಲ್ಲ ಮುಖರು ಮುಖರು ಹೇಳಿದ್ದಾರೆ. ಆ ಸೇರುವ ಜನಸಂಖ್ಯೆ ಮೇಲೆ ನಾವು ನಮ್ಮ ನಿರ್ಣಯ ಮಾಡಬೇಕು. ಯಾಕಂತ ಹೇಳಿದರೆ ಸತ್ಯಜಿತ್ ಸುರತ್ಕಲ್ ಹೇಳಿದ ಹಾಗೆ ಇಷ್ಟು ಜನ ಲಕ್ಷ ಲಕ್ಷ ಹೇಳೋದಲ್ಲ, ನಾವು ಎಲ್ಲಿ ಸೇರಿದ್ದೇವೆ, ಯಾವಾಗ ಸೇರಿದ್ದೇವೆ, ಎಷ್ಟು ಜನ ಮಾಡಿದ್ದೇವೆ, ಎಷ್ಟು ಜನ ಎಂ ಪಿ ಇದ್ದರು, ಈಗ ಹೇಗೆ ಆಗಿದ್ದಾರೆ, ಎಷ್ಟು ಎಮ್ ಎಲ್ ಇದ್ದರು ಅಂತ ಹೇಳಿದ್ದಾರೆ. ಹಾಗೆ ಲಕ್ಷ್ಮಣ್ ರೋಮಲ್ ಎಮ್ ಎಲ್ ಇದ್ದರು. ಹಾಗೆ ಒಂದು ನಮ್ಮ ಈಗ ಈಗ ಪ್ರಸ್ತುತ ಸದಸ್ಯರಲ್ಲೂ ನಮ್ಮ ಒಂದು ಮೂಡಾದ ಚೇರ್ಮನ್ ಆಗಿದ್ದಾರೆ. ಅದೇ ಕಾರಣ ನಮ್ಮ ಸಮಾಜಕ್ಕೆ ಅಷ್ಟೊಂದು ಸಾಮಾಜಿಕವಾಗಿ ಶೈಕ್ಷ ಸಾಮಾಜಿಕವಾಗಿ ಮತ್ತು ಸಾಮ ನಮ್ಮ ರಾಜಕೀಯವಾಗಿ ಏನು ನಮಗೆ ಸಾಧ್ಯ ದೊರೆಯಲಿಲ್ಲ. ಆದರೆ ನಾವು ಧಾರ್ಮಿಕವಾಗಿ ಬಹಳ ಬಂದಿದ್ದೇವೆ. ನಮ್ಮ ಸಮಾಜಕ್ಕೆ ಸಾಧಾರಣ ಹದಿನೆಂಟು ಕ್ಷೇತ್ರಗಳಿವೆ. ಅದರಲ್ಲಿ ನಾಲ್ಕು ಕ್ಷೇತ್ರಗಳು ನಮ್ಮ ಕರ್ನಾಟಕ ಸರ್ಕಾರ ಇದೆ. ಕೋ ನಮ್ಮ ಕೊಡಂಗಳೂರಿಂದ ಶಶಿತಲವರೆಗೆ ನಮ್ಮ ಹದಿನೆಂಟು ಕ್ಷೇತ್ರಗಳ ಪೈಕಿ ಎಲ್ಲ ನಾವು ಭಗವತಿ ಆರಾಧನೆ ಮಾಡುವವರು.